Hello friends, welcome back to my YouTube channel. ಇವತ್ತು ನಾನು ಮಿಷಿನ್ ಇಲ್ಲ ಅಂತಂದರೂ ಕೂಡ ಕೈಯಲ್ಲೇ ಯಾವ ರೀತಿ ಓವರ್ಲಾಕ್ನ ಮಾಡ್ಬೋದು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಎಷ್ಟು ಸುಲಭವಾಗಿ ಓವರ್ಲಾಕ್ ಮಾಡ್ಬೋದು ಅಂತ ತೋರಿಸ್ತೀನಿ. ಇವಾಗ ಸೂಜಿಗೆ ಈ ರೀತಿ ಎರಡೆಳೆ ದಾರನ ಪೋಣಿಸ್ಕೊಂಡಿದ್ದೀನಿ. ಫಸ್ಟ್ ಈ ರೀತಿ ಬ್ಲೌಸ್ನ ಕೆಳಗಡೆಯಿಂದ ಸ್ಟ್ರೈಟಾಗಿ ಈ ರೀತಿ ಒಂದು ನಾಟ್ ಹಾಕೊಂಡಿರ್ತೀವಿ ಅಲ್ವಾ, ಹಾಗಾಗಿ ಟೈಟಾಗಿ ಕೂರುತ್ತೆ ನೋಡಿ. ಈ ರೀತಿ ಹಾಕ್ಕೊಂಡು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಾಗೆಯೇ ಈ ರೀತಿ ಫೋ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪ್ರೆಸ್ ಮಾಡಿ ಇಟ್ಕೊಂಡು ಬ್ಲೌಸ್ನ ಹಿಂಭಾಗದಿಂದ ಈ ರೀತಿ ಚುಚ್ಕೋಬೇಕು. ಈ ರೀತಿ ನಿಧಾನಕ್ಕೆ ಚುಚ್ಕೊಂಡು ಒಳಗಡೆಯಿಂದ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಫಸ್ಟು ಈ ರೀತಿ ಸೂಜಿ ಮೇಲ್ಗಡೆ ಹಾಕಿ ಒಂದು ಲಾಕ್ನ ಮಾಡ್ಕೊಳ್ಳಿ. ಫಸ್ಟ್ ಸ್ಟಿಚಿಂಗ್ ಬಂದು ಈ ರೀತಿ ಲಾಕ್ ಆಗುತ್ತೆ. ಲಾಕ್ ಆದಾದಮೇಲೆ ನೀವು ನೋಡಿ ಇವಾಗ ಇದು ಲಾಕ್ ಆಯಿತು. ಲಾಕ್ ಆದಮೇಲೆ ಇವಾಗ ತೋರಿಸ್ತೀನಿ ನೋಡಿ. ಮತ್ತೆ ಅದೇ ರೀತಿ ಕೆಳಗಡೆಯಿಂದ ಕೂಡ ಈ ರೀತಿ ಸ್ಟಿಚ್ ಹಾಕೋಬೇಕು. ಸ್ಟಿಚ್ ಹಾಕೊಂಡಾದಮೇಲೆ ಎರಡೆಳೆ ದಾರ ಇದೆಯಲ್ಲ, ಒಂದೆಳೆ ದಾರೆಗೆ ದಾರಕ್ಕೆ ಈ ರೀತಿ ಒಳಗಡೆಗೆ ಸೂಜಿನ ಪೋಣಿಸ್ಕೋಬೇಕಾಗುತ್ತೆ. ಎರಡೆಳೆ ದಾರ ಮಾತ್ರ ತಗೊಳ್ಳಿ. ಈ ರೀತಿ ಎರಡೆಳೆ ದಾರ ತಗೊಂಡು ಒಳಗಡೆಯಿಂದ ಹಾಕಿದ್ರೆ ಈ ರೀತಿ ಲಾಕ್ ಆಗುತ್ತೆ. ಎಲ್ಲವನ್ನೂ ಕೂಡ ಅದೇ ರೀತಿ ನೋಡಿದ್ರಲ್ಲ ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ಅದೇ ರೀತಿ ನಿಮಗೆ ಮಾಡ್ತಾ ಮಾಡ್ತಾ ಫಾಸ್ಟಾಗಿ ಎಮ್ಮಿಂಗ್ ಮಾಡುವಾಗ ಆಗುತ್ತಲ್ಲ, ಅದೇ ರೀತಿ ಫಾಸ್ಟಾಗಿ ನೀವು ಮಾಡ್ಕೋಬೋದು. ಒಂದೆಳೆಗೆ ಮಾತ್ರ ಒಳಗಡೆ ಹಾಕೊಳ್ಳಿ ಅಷ್ಟೇ. ನೀವು ಸ್ಟಾರ್ಟಿಂಗಿಂದ ಎಷ್ಟು ಅಳತೆಗೆ ತಗೊಂಡಿರ್ತೀರ ನೀವು ಎಂಡ್ವರೆಗೂ ಕೂಡ ಅಷ್ಟೇ ಅದೇ ಅಳತೆಗೆ ಈ ರೀತಿ ಹಿಂಭಾಗದಿಂದ ಚುಚ್ಕೋಬೇಕು. ಚುಚ್ಕೊಂಡು ದಾರದ ಮಧ್ಯದಿಂದ ಸೂಜಿನ ಹೀಗೆ ಒಳಗಡೆ ತಗೋಬೇಕು. ಇವಾಗ ಮತ್ತೆ ಅದೇ ರೀತಿ ನೋಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ಚುಚ್ಕೊಂಡು ಈ ರೀತಿ ಲಾಕ್ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಕೂಡ ಇದೇ ರೀತಿ ಲಾಕ್ ಮಾಡ್ಕೊಳ್ಳಿ. ನೀವು ಯಾವುದೇ ರೀತಿ ಮಷಿನ್ ವರ್ಕ್ ಬ್ಲೌಸು ಅಥವಾ ಹ್ಯಾಂಡ್ ವರ್ಕ್ ಬ್ಲೌಸ್ ಆದರೆ ನೀವು overlock ಮಷಿನ್ ಇಲ್ಲ ಅಂತಂದರೆ ನೀವು ಈ ರೀತಿ ನೀವು ಫಾಲೋ ಮಾಡ್ಬೋದು. ಸ್ವಲ್ಪ ಫಸ್ಟ್ ಬಿಗಿನರ್ಸ್ ಮಾಡುವಾಗ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ನೀವು ಎಮ್ಮಿಂಗ್ ಮಾಡ್ತೀರಲ್ಲ ಅದೇ ರೀತಿ ನಿಮಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆದರೆ ನೀವು ಫಾಸ್ಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೋಬೋದು. ನಾನು ಒಂದಷ್ಟು ದೂರ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ನೋಡಿ ಇವಾಗ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಫಸ್ಟ್ ದಾರ ಎರ್ಜಸ್ಸಲ್ಲಿ ಒಂದು ಹೊಲ್ಗೆನ ಹಾಕೋಬಿಟ್ಟು ಎಲ್ಲವನ್ನು ಕೂಡ ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಬಿಡಿ. ಯಾವುದೇ ರೀತಿ ದಾರ ಉಳ್ಕೋಬಾರ್ದು, ಆ ರೀತಿ ಕಟ್ ಮಾಡ್ಕೊ.
ಯಾವುದೇ ರೀತಿ ದಾರ ಉಳ್ಕೋಬಾರ್ದು, ಆ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ನೀವು ಮಾಡ್ಕೋಬೋದು. ಬ್ಯಾಕಲ್ಲಿ ಕೂಡ ಅಷ್ಟೇ ಸೇಮ್ ಓವರ್ಲಾಕ್ ಥರನೇ ಬಂದಿದೆ. ನಿಮಗೆ ಬಿಗಿನರ್ಸ್ ಆದರೆ ಸ್ವಲ್ಪ ಈ ರೀತಿ ಬರುತ್ತೆ. ನಿಮಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆದರೆ ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೀವು ಹೆಮ್ಮಿಂಗ್ ಮಾಡ್ತೀರಲ್ಲ, ಅದೇ ರೀತಿ ನೀವು ಇದನ್ನು ಕೂಡ ಫಾಸ್ಟಾಗಿ ಮಾಡ್ಬೋದು. ನೋಡಿ, ಇವಾಗ ಪೂರ್ತಿಯಾಗಿ ಲಾಕ್ ಆಯಿತು, ಯಾವುದೇ ರೀತಿ ದಾರ ಕೂಡ ಬಿಟ್ಕೊಂಡಿಲ್ಲ. ನೀವು ಕೂಡ ಈ ರೀತಿಯೇ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.